ಈಗ ಬಿಗ್ ಬಾಸ್ ಬಗ್ಗೆ ಒಂದು ಸ್ಫೋಟಕ ಒಂದು ಸುದ್ದಿ ಹೊರ ಬರ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಬಿಗ್ ಬಾಸ್ ಬಗ್ಗೆ ಬರ್ತಂಥ ಈ ಸ್ಫೋಟಕ ಸುದ್ದಿ ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಡಲಿ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಿಗ್ ಬಾಸ್ ಬಗ್ಗೆ ಒಂದು ದೊಡ್ಡ ಮಟ್ಟಿಗೆ ಒಂದು ಸ್ಫೋಟಕ ಸುದ್ದಿ ಈಗ ಹೊರ ಬೀಳ್ತಾ ಇದೆ. ಈಗ ಬಿಡ್ತಾರೆ ಅಂತ ಹೊರಗೆ ಬರ್ತಾ ಸ್ಫೋಟಕ ಸುದ್ದಿ ಏನು, ಹಾಗಾದ್ರೆ ಏನಾಗಿದೆ ಈಗ ಅಂತ ನೋಡೋಣ ಬನ್ನಿ. ಇನ್ನೇನು ಕೆಲವೇ ದಿನಗಳಲ್ಲಿ ಅಂತಿಮ ಕ್ಷಣಕ್ಕೆ ಈಗ ಬರ್ತಾ ಇದೆ. ಫೈನಲ್ಸ್ಗೆ ಬರೋ ಸಮಯದಲ್ಲೇ ಈಗ ಒಂದು ಶಾಕಿಂಗ್ ಸುದ್ದಿ ಬಂದಿದೆ. ಹೌದು, ದೊಡ್ಡವರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನು ಎಂಬುದು ಈಗ ಬಿಗ್ ಬಾಸ್ ಶೋ ಇಂದ ಈಗ ಗೊತ್ತಾಗ್ತದೆ. ಹಾಗಾದ್ರೆ ಕಾನೂನು ಮೀರುವಂಥ ಕೆಲಸ ಏನು ಮಾಡಿದ್ರು ಅಂತ ಕೇಳ್ತಿದ್ರ? ಬಿಗ್ ಬಾಸ್ ಅಕ್ಟೋಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶುರುವಾಗಿದೆ. ಅಲ್ಲಿಂದ ತನಕ ಇಲ್ಲಿಯ ತನಕ ಬಿಗ್ ಬಾಸ್ ನಡೆಯೋದಕ್ಕೆ ಒಂದು ಅನುಮತಿನೂ ಕೂಡ ಸರ್ಕಾರದಿಂದ ತೆಗೆದುಕೊಂಡಿಲ್ಲ. ಸರ್ಕಾರದ ಅನುಮತಿ ಇಲ್ಲದೆ ಬಿಗ್ ಬಾಸ್ ಶೋ ನಡೀತಾ ಇದೆ ಅಂತ ಇದೀಗ ಹೊರ ಬಂದಿದೆ ಒಂದು ಸ್ಫೋಟಕ ಸುದ್ದಿ. ಆರ್ ಟಿ ಇಲಿ ಹಾಕೊಂಡಿರೋಂಥ ಅಡಿಯಲ್ಲಿ ಈಗ ಈ ಸುದ್ದಿ ಹೊರ ಬಿದ್ದಿದೆ. ಹೌದು, ಬರೋಬ್ಬರಿ ಮೂರು ತಿಂಗಳು ಕೂಡ ಮುಗಿಸಿ ಏನು ನಾಲ್ಕನೇ ತಿಂಗಳ ಹತ್ತಿರಕ್ಕೆ ಬಂದಿದೆ. ಇನ್ನೇನು ಫೈನಲ್ಸ್ಗೆ ಕೂಡ ಅಂತಿಮ ಕ್ಷಣದಲ್ಲಿ ಇರಬೇಕಾದ್ರೆ ಈ ಸ್ಫೋಟಕ ಸುದ್ದಿ ಬಿದ್ದಿದೆ. ಅನುಮತಿ ಇಲ್ಲದೆ ಹೇಗೆ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಅಂತ ಈಗ ಶಾಕಿಂಗ್ ಸುದ್ದಿ ಹೊರಬಿದ್ದಿದೆ ಅಂತಲೇ ಹೇಳ್ಬೋದು.